ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ Malnad Traveller. ಐಹೊಳೆಯ ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ. ಇದು ಒಂದು ಮಲ್ಲಿಕಾರ್ಜುನ ದೇವಾಲಯ. ಸುತ್ತ ಇಲ್ಲೆಲ್ಲ ದೇವಾಲಯ ಇರುತ್ತೆ, ಬಟ್ ಇವಾಗ ಆ ದೇವಾಲಯಗಳು ಬಿದ್ದೋಗಿರ್ತವೆ. ದೇವಾಲಯದ ಎಂಟ್ರಿ ಈ ರೀತಿ ಇದೆ. ಸೊ ಇಲ್ಲಿ ಮಂಟಪ ಎಲ್ಲ ಇತ್ತು ಅಂತ ಅಂದ್ಕೊಳ್ತೀನಿ, ಬಟ್ ಈಗ ಯಾವುದೇ ರೀತಿಯ ಮಂಟಪ ಇಲ್ಲಿ ನೋಡೋದಕ್ಕೆ ಸಿಗಲ್ಲ. ಸೊ ಬಹುಶಃ ಈ ಮಂಟಪ ಎಲ್ಲ ಬಿದ್ದೋಗಿರುತ್ತೆ. ಸೊ ದೇವಾಲಯದ ಹಿಂಬದಿಯಿಂದ ಈ ರೀತಿ ಕೆತ್ತನೆಗಳನ್ನು ನೋಡ್ತಿದ್ದೀರಾ. ಸಂಪೂರ್ಣವಾಗಿ ಕಲ್ಲಿನಿಂದ ಮಾಡಿರ್ತಕ್ಕಂಥದ್ದು. ಸುತ್ತ ನೀವು ನೋಡ್ತಿದ್ದೀರಾ ಯಾವ ರೀತಿ ಇದೆ ಅಂತ ಹೇಳಿ. ಟೆಂಪಲ್ಗೆ ಹೋಗೋಣ, ಯಾವ ರೀತಿ ಇದೆ ನೋಡೋಣ. ಸೊ ಇಲ್ಲೆಲ್ಲ ನೋಡಿ ಸುತ್ತ ಯಾವ ರೀತಿ ಕೆತ್ತನೆಗಳನ್ನು ಮಾಡಿದ್ದಾರೆ ಅಂತ ಇಲ್ಲಿ ನೀವು ನೋಡ್ಬೋದು. ಸಂಪೂರ್ಣವಾಗಿ ಕಲ್ಲಿನಿಂದ ನಿರ್ಮಿಸಿದ ಗುಡಿಗಳು ಇವೆಲ್ಲ. ಸೊ ಇಲ್ಲಿ ಬಿದೋಗಿದೆ ಅನಿಸುತ್ತೆ ಮೇಲ್ಛಾವಣಿ. ಸೊ ಇಲ್ಲಿ ಲಕ್ಷ್ಮಿ ಆನೆಗಳನ್ನು ನೀವು ನೋಡ್ತಿದ್ದೀರಾ. ಒಳಗಡೆ ಖಾಲಿ. ಸೊ ಇದಿಷ್ಟು ಚಿಕ್ಕ ಗುಡಿಯ ಒಂದು ದೃಶ್ಯ. ಸೊ ಈ ಕಲ್ಲುಗಳನ್ನು ಏನು ನೆಟ್ಟಿದ್ದಾರೆ, ಬಹುಶಃ ಈ ಕಲ್ಲುಗಳ ಮೇಲೆ ಕೆತ್ತನೆಗಳನ್ನು ಮಾಡಿರ್ತಾರೆ. ಆದರೆ ಯಾವುದು ಕೂಡ ಇವಾಗ ಉಳ್ಕೊಂಡಿಲ್ಲ. ಒಂದೂವರೆ ಸಾವಿರ ವರ್ಷಗಳು ಇತಿಹಾಸ ಇಲ್ಲಿ ನೋಡೋದಕ್ಕೆ ಸಿಗುತ್ತೆ. ಚಾಲುಕ್ಯರ ಆಳ್ವಿಕೆಯ ಸಮಯದಲ್ಲಿ ನಿರ್ಮಿಸಿದಂಥ ದೇವಾಲಯಗಳು. ಇಲ್ಲೂ ಕೂಡ ಒಂದು ಚಿಕ್ಕ ಗುಡಿಯನ್ನು ನೀವು ನೋಡ್ಬೋದು. ಇಲ್ಲೇನು ಬೇಸ್ಮೆಂಟ್ ನೋಡ್ತಿದ್ದೀರಾ, ಬೇಸ್ಮೆಂಟ್ ಹತ್ರ ಬಿದೋಗಿದೆ. ಈ ಗೋಡೆಗಳೆಲ್ಲ ಇಲ್ಲೆಲ್ಲ ಕಟ್ಟಿರ್ತಾರೆ, ಬಟ್ ಇವಾಗ ಬಿದೋಗಿದೆ. ನಂದಿಯ ವಿಗ್ರಹ ನೋಡಿ, ಶಿವನ ಲಿಂಗ ಇದೆ. ಅದ್ರ ಸುತ್ತ ನೋಡಿ ನಮ್ಮ ಜನ ಕಸಗಳನ್ನು ತುಂಬಿಸಿದ್ದಾರೆ. ಇದೇ ರೀತಿ ಮೇಂಟೆನೆನ್ಸ್ ಮಾಡೋದು ನಮ್ಮ ಜನ. ಸೊ ನೋಡ್ತಿದ್ದೀರಾ ಯಾವ ರೀತಿ ಇದೆ, ಮುರಿದೋಗಿದೆ ಟೆಂಪಲ್ಲು. ಸೊ ಇಲ್ಲೂ ಕೂಡ ನೀವೆಲ್ಲ ನೋಡ್ತಿರ್ಬೋದು, ಇಲ್ಲೆಲ್ಲ ದೇವಾಲಯಗಳ ಇರುತ್ತೆ. ಇದೆಲ್ಲ ಬೇಸ್ಮೆಂಟ್ ನೀವು ನೋಡ್ತಿದ್ದೀರಾ. ಬಹುಶಃ ಇಲ್ಲೂ ಕೂಡ ಒಂದು ದೇವಾಲಯ ಇತ್ತು ಅನಿಸುತ್ತೆ. ಇಲ್ಲಿ ಲಿಂಗ್ ಇಲ್ಲಿ ಯಾವ್ದಾರೋ ಒಂದು ವಿಗ್ರಹ ಇರುತ್ತೆ, ಬಟ್ ಇವಾಗ ಬಿದೋಗಿದೆ. ಸೊ ಇಲ್ಲಿ ನೀವು ನೋಡ್ತಿರ್ಬೋದು ಒಂದು ಎಂಟ್ರೆನ್ಸು, ದೇವಾಲಯದ ಎಂಟ್ರೆನ್ಸು ಯಾವ ರೀತಿ ಇದೆ ಅಂತ ಹೇಳಿ. ಸೊ ಬಿದ್ದೋಗಿರ್ತಕ್ಕಂಥ ಒಂದು ಭಾಗಗಳನ್ನು ನೀವು ಇಲ್ಲಿ ನೋಡ್ತಿರ್ಬೋದು. ಇದೆಲ್ಲ ಬಿದ್ದೋಗಿರ್ತಕ್ಕಂಥ ಭಾಗಗಳು. ಇಲ್ಲೂ ಕೂಡ ಒಂದು ಗುಡಿಯನ್ನು ನೀವು ನೋಡ್ತಿದ್ದೀರಾ. ಸೊ ಈ ಗುಡಿಯ ಮೇಲ್ಛಾವಣಿ ಎಲ್ಲ ಬಿದ್ದೋಗಿದೆ, ಸದ್ಯಕ್ಕೆ ಇಷ್ಟು ಮಾತ್ರ ಉಳ್ಕೊಂಡಿದೆ. ಒಳಗಡೆ ಯಾವ ರೀ ಯಾವುದೇ ರೀತಿಯ ಒಂದು ವಿಗ್ರಹ ಆಗಲಿ ಏನು ನಿಮಗೆ ನೋಡೋದಕ್ಕೆ ಸಿಗಲ್ಲ ಗರ್ಭಗುಡಿಯಲ್ಲಿ. ಸೊ ಲಾಲಾಟದಲ್ಲಿ ಎರಡು ಆನೆಗಳು ಹಾಗೂ ಲಕ್ಷ್ಮೀ ದೇವರನ್ನು ಕೆತ್ತನೆ ಮಾಡಿರ್ತಕ್ಕಂಥದ್ದು ನೀವು ನೋಡ್ಬೋದು. ಒಂದೂವರೆ ಸಾವಿರ ವರ್ಷಗಳ ಹಿಂದೆ ನಿರ್ಮಿಸಿರುವ ದೇವಾಲಯಗಳು ಇವಾಗಿನ ಪರಿಸ್ಥಿತಿ ನೀವು ಗಮನಿಸ್ತಿದ್ದೀರಾ. ನಂದಿಯ ವಿಗ್ರಹ ಕಾಣ್ತಿದೆ. ಸೊ ಇಲ್ಲಿ ಹೂವಿನ ಕಮಲದ ಚಿತ್ರನ ನೀವು ನೋಡ್ತಿದ್ದೀರಾ. ತುಂಬ ಅದ್ಭುತವಾಗಿ ಒಂದು ಕೆತ್ತನೆಗಳನ್ನು ಮಾಡಿದ್ದಾರೆ. ಸುತ್ತ ನೀವು ನೋಡ್ಬೋದು, ಇಲ್ಲೂ ಕೂಡ ಬಾವಿಲಿ ಇದೆ. ಸುತ್ತ ಇಲ್ಲೆಲ್ಲ ಬೇರೆ ಬೇರೆ ಕೆತ್ತನೆಗಳನ್ನು ಮಾಡಿದ್ದಾರೆ. ಬೇರೆ ಬೇರೆ ರೀತಿಯ ಕೆತ್ತನೆಗಳು ಎಲ್ಲ ಮಾಡಿದ್ದಾರೆ. ಬಾವುಲಿಗಳು ನೋಡಿ ಇಲ್ಲೇ ಹಾರಾಡ್ತಿದ್ದಾವೆ. ಸೊ ಇಲ್ಲಿ ನೋಡಿ ಎಲ್ಲ ಬೇರೆ ಬೇರೆ ರೀತಿಯ, ಇಲ್ಲಿ ಎಲ್ಲ ಯಾವುದೇ ರೀತಿಯ ಪೂಜೆಗಳನ್ನು ಮಾಡಲ್ಲ. ಯಾಕೆಂದರೆ ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ದೇವಾಲಯಗಳು ಏನಾದರೂ ಭಂಗ ಆಗಿದರೆ ಅಲ್ಲಿ ಪೂಜೆಗಳನ್ನು ಮಾಡಲ್ಲ. ಸೊ ಇಲ್ಲಿ ನೋಡ್ಬೋದು ಶಿವಲಿಂಗ ಯಾವ ರೀತಿ ಇದೆ ಅಂತ ಹೇಳಿ. ಇದು ದೇವಾಲಯದ ಒಳಭಾಗ, ನಂದಿ ವಿಗ್ರಹ ಇದೆ. ಸೊ ಒಳಗಡೆ ನೋಡಿ ಯಾವ ರೀತಿ ಕೆತ್ತನೆಗಳನ್ನು ಮಾಡಿದ್ದಾರೆ. ಇದೆಲ್ಲದೂ ಕೂಡ ಕಲ್ಲುಗಳನ್ನು ಜೋಡಿಸಿ ಈ ಥರ ಒಂದು ದೇವಾಲಯಗಳನ್ನು ನಿರ್ಮಿಸಿದ್ದಾರೆ. ಈ ಒಂದು ದೇವಾಲಯ ಯಾವುದು ಅಂತ ನೋಡೋಣ ಬನ್ನಿ. ಇಲ್ಲಿ ಒಂದು ಓಪನ್ ಆಗಿರೋ ಅಂಥ ಒಂದು ಎಂಟ್ರೆನ್ಸ್ ಇದೆ ಇದಕ್ಕೆ, ಈ ದೇವಾಲಯಕ್ಕೆ. ಒಳಗೆ ಶಿವಲಿಂಗ ಇದೆ ನೋಡಿ. ಸುತ್ತ ಯಾವ ರೀತಿ ಡಿಸೈನ್ಸ್ ಇದೆ ಅಂತ ಎಲ್ಲ ತುಂಬ ಯೂನಿಕ್ ಅಂತಲೇ ಹೇಳ್ಬೋದು Aihole. ಅಲ್ಲಿ ಒಂದಿಷ್ಟು ದೇವಾಲಯಗಳಿದೆ, ಅಲ್ಲಿಗೆ ಹೋಗೋಣ. ನೋಡಿ ಪುಷ್ಕರಣಿ ಯಾವ ರೀತಿ ಇದೆ ಅಂತ ಹೇಳಿ. ಪುಷ್ಕರಣಿನ ನೀವು ನೋಡ್ತಿರ್ಬೋದು. ನಮ್ಮ ಹಿಂದೂ ದೇವಾಲಯಗಳನ್ನು ಎಲ್ಲಿ ಕಟ್ಟಿರ್ತಾರೆ ಅಲ್ಲಿ ನಿಮಗೆ ಪುಷ್ಕರಣಿಗಳನ್ನು ನೋಡೋದಕ್ಕೆ ಸಿಗುತ್ತೆ. ಸೊ ಇದಿಷ್ಟು ನೀವು ನೋಡಿದಂಥ ಗುಡಿಗಳು. ಇಲ್ಲೆಲ್ಲ ಬಹುಶಃ ದೇವಾಲಯಗಳು ಇತ್ತು, ಆದರೆ ಎಲ್ಲ ಬಿದೋಗಿದೆ.
ಇದನ್ನೆಲ್ಲ ಇವಾಗ ಕನ್ಸ್ಟ್ರಕ್ಟ್ ಮಾಡಿರ್ತಾರೆ. ಸೊ ಇಲ್ಲಿ ಒಂದು ಗುಡಿ ಇದೆ, ಬನ್ನಿ ನೋಡೋಣ ಒಳಗಡೆ ಯಾವ ರೀತಿ ಇದೆ ಅಂತ ಹೇಳಿ. ಚಿಕ್ಕದಾದ ಗುಡಿ ನೀವು ನೋಡ್ತಿರ್ಬೋದು. ಹಾಗೆಯೇ ಇಲ್ಲೂ ಕೂಡ ಒಂದು ಗುಡಿ ಇದೆ. ಸೊ ಈ ಎರಡು ಗುಡಿಗಳಲ್ಲಿ ಏನಪ್ಪ ಅಂದರೆ ತುಂಬ ಹೈಟು ಕಮ್ಮಿ ಇದೆ, ಚಿಕ್ಕದಾಗಿದೆ. ಸೊ ಬನ್ನಿ ಒಳಗಡೆ ಹೋಗಿ ನೋಡೋಣ. ಸೊ ಇಲ್ಲಿ ಫಸ್ಟ್ನೇ ಒಂದು ಗುಡಿಗೆ ಹೋಗೋಣ ಬನ್ನಿ, ಯಾವ ರೀತಿ ಇದೆ ಅಂತ. ಇಲ್ಲೇನೋ F six, F seven, G five, E three, D three ಏನೇನೋ ಮಾರ್ಕಿಂಗ್ ಮಾಡಿದ್ದಾರೆ. ಬಹುಶಃ ಇದು ಆರ್ಕಿಯಾಲಜಿ ಸರ್ವೆ ಆಫ್ India ದವರು ಮಾಡಿರ್ತಾರೆ. ಬನ್ನಿ ಒಳಗಡೆ ಹೋಗೋಣ. ತುಂಬ ಚಿಕ್ಕದಾಗಿದೆ ಇದು ಟೆಂಪಲು. ಕುಳ್ರಿಗೆ ಕುಳ್ರಿಗೆ ಸರಿ ಹೋಗುತ್ತೆ. ನಾನು ಐದು ಅಡಿ ಇದ್ದೀನಿ, ನನಗೆ ಕೂತ್ಕೊಂಡು ನೋಡೋ ಪರಿಸ್ಥಿತಿ ಬಂದಿದೆ. ನೋಡಿ ಎಷ್ಟು ಚಿಕ್ಕದಾಗಿದೆ, ಚಿಕ್ಕದಾಗಿದೆ ಟೆಂಪಲ್ ನೋಡಿ. ನನ್ನ ಹೈಟ್ಗೆ ಸಾಕಾಗಲ್ಲ. ನೋಡಿ ಯಾವ ರೀತಿ ಪಿಲ್ಲರ್ಗಳನ್ನು ನೀವು ಗಮನಿಸ್ಬೋದು, ಯಾವ ರೀತಿ ಒಂದು ಡಿಸೈನ್ಸ್ ಇದೆ ಅಂತ ಹೇಳಿ. ಮೇಲೆ ಕೂಡ ನೋಡಿ, ಇಲ್ಲೂ ಕೂಡ ವಿಗ್ರಹ ಕಾಣೆಯಾಗಿದೆ. ವಿಗ್ರಹ ಕಾಣೆಯಾಗಿದೆ ಅಂದರೆ ಎರಡೇ ಅರ್ಥ, ಒಂದು ಬ್ರಿಟಿಷರು ಎತ್ಕೊಂಡೋಗಿರ್ತಾರೆ, ಇಲ್ಲ ಕಳ್ಳತನ ಆಗಿರುತ್ತೆ. ಇಲ್ಲೂ ಕೂಡ ಒಂದು ಗುಡಿಯನ್ನು ನೀವು ನೋಡ್ತಿದ್ದೀರಾ. ಇದು ಕೂಡ ಹೈಟ್ ತುಂಬ ಕಮ್ಮಿ ಇದೆ. ಸೊ ನೋಡ್ಬೋದು ಕೆಳಗಡೆ ಯಾವ ರೀತಿ ಇದೆ ಅಂತ ಹೇಳಿ. ಮೇಲ್ಗಡೆ ಒಂದು ಕಮಲದ ರೀತಿಯ ಒಂದು ಕೆತ್ತನೆ ಪಿಲ್ಲರನ್ನು ನೀವು ನೋಡ್ತಿದ್ದೀರಾ. ಹಾಗೆ ಇಲ್ಲಿ ಒಂದು ಕೆರೆ ಟೈಪ್ ಏನೋ ಇದೆ. ಇಲ್ಲೂ ಕೂಡ ಯಾವುದೇ ರೀತಿಯ ವಿಗ್ರಹವನ್ನು ನೋಡೋದಕ್ಕೆ ಸಿಗಲ್ಲ, ವಿಗ್ರಹಗಳೆಲ್ಲ ಕಾಣೆ ಆಗಿದ್ದಾವೆ. ಸೊ ಈ ಗುಡಿಯ ಮೇಲ್ಭಾಗದಲ್ಲಿ ಡಿಸೈನ್ಸ್ ನೋಡಿ, ತುಂಬ ಯುನೀಕ್ ಆಗಿದೆ. ಆ ಗುಡಿ ಮೇಲೆ ಯಾವುದೇ ರೀತಿಯ ಡಿಸೈನ್ಸ್ ಇಲ್ಲ, ಈ ಗುಡಿ ಮೇಲೆ ಈ ರೀತಿಯ ಒಂದು ಡಿಸೈನ್ ಇದೆ. ಇಲ್ಲೂ ಕೂಡ ನೀವು ನೋಡ್ತಿರ್ಬೋದು. ಬನ್ನಿ ಒಳಗಡೆ ಹೋಗೋಣ. ಈ ಗುಡಿಯಲ್ಲಿ ಇಷ್ಟೇ ಡೈರೆಕ್ಟ್ ಓಪನ್ ಇದೆ, ಯಾವುದೇ ರೀತಿಯ ಒಂದು ಇದಿಲ್ಲ. ಗರ್ಭಗುಡಿ ಖಾಲಿ ಖಾಲಿ, ವಿಗ್ರಹಗಳು ಇಲ್ಲ. ಇಲ್ಲೂ ಕೂಡ ಒಂದು ಗುಡಿಯನ್ನು ನೀವು ನೋಡ್ಬೋದು. ಇಲ್ಲೂ ಕೂಡ ಯಾವುದೇ ರೀತಿಯ ವಿಗ್ರಹಗಳು ಇಲ್ಲ. ನೋಡಿ, ಯಾವುದೇ ರೀತಿಯ ಯಾವುದು ಯಾವ ಟೆಂಪಲಿಗೆ ಹೋದ್ರೂ ವಿಗ್ರಹಗಳಿಲ್ಲ, ಎಲ್ಲ ಕಡೆ ಖಾಲಿ ಖಾಲಿ. ಇಲ್ಲೂ ಕೂಡ ನೋಡಿ ಯಾವ ರೀತಿ ಇದೆ ಗುಡಿ. ಬಟ್ ಇಲ್ಲಿ ಶಿವಲಿಂಗ ಇತ್ತು ಅನಿಸುತ್ತೆ, ಆ ಶಿವಲಿಂಗ ಕಾಣೆ ಆಗಿದೆ ಅಥವಾ ಕಳ್ಳತನ ಆಗಿದೆ.
ಇದಿಷ್ಟು ಐಹೊಳೆಯ ದೃಶ್ಯಾವಳಿಗಳು. ಐಹೊಳೆಯಲ್ಲಿ ಹಲವಾರು ದೇವಾಲಯಗಳನ್ನು ನಾವು ನೋಡ್ಬೋದು. ಸುತ್ತ ನೋಡಿ ಯಾವ ರೀತಿ ಇದೆ ಅಂತ ಹೇಳಿ. ಎಲ್ಲ ಐದನೇ ಶತಮಾನದಲ್ಲಿ, ಆರನೇ ಶತಮಾನದಲ್ಲಿ, ಏಳನೇ ಶತಮಾನದಲ್ಲಿ ನಿರ್ಮಿಸಿದಂತಹ ದೇವಾಲಯಗಳು. ಎಲ್ಲ ದೇವಾಲಯಗಳ ಗರ್ಭಗುಡಿಗಳು ಖಾಲಿ ಖಾಲಿ ಇದೆ. ಒಂದೂ ಕೂಡ ವಿಗ್ರಹಗಳನ್ನು ನೋಡುವುದಕ್ಕೆ ಸಿಗುವುದಿಲ್ಲ. ಆದರೂ ಕೂಡ ಈ ದೇವಾಲಯಗಳು ಬಹಳ ಅದ್ಭುತವಾಗಿದೆ. ಸೊ ಒಂದೂವರೆ ಸಾವಿರದ ವರ್ಷಗಳ ಹಿಂದೆ ಕಟ್ಟಿರುವಂಥ ಈ ದೇವಾಲಯಗಳು ತುಂಬ ಅದ್ಭುತವಾಗಿದೆ. ಇನ್ನೂ ಕಲ್ಲಿನಲ್ಲೇ ನಿರ್ಮಿಸಿದ್ದಾರೆ. ಕಲ್ಲುಗಳನ್ನು ಒಂದಕ್ಕೊಂದು ಜೋಡಿಸಿ ನಿರ್ಮಿಸಿದಂತಹ ತುಂಬ ಅದ್ಭುತವಾದ ದೇವಾಲಯಗಳನ್ನು ಇಲ್ಲಿ ನೋಡಬಹುದು. ಸೊ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಚಾನಲ್ಗೆ ಏನಾದರೂ ಹೊಸಬ್ರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಐಹೊಳೆಯ ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ. ಧನ್ಯವಾದಗಳು.